ಮರಾಠ ಪೀಠಕ್ಕಾಗಿ ಅಂಗಲಾಚಿದ ಅಧ್ಯಕ್ಷ ಪ್ರತಾಪ್ ಚವ್ಹಾಣ್. ಧಾರವಾಡದಲ್ಲಿ ಮಠಕ್ಕಾಗಿ ಸಹಾಯ ಸಹಕಾರ, ಜಾಗೆಯ ಭರವಸೆ ಕೊಟ್ಟ ಸಭಾಪತಿ ಬಸವರಾಜ್ ಹೊರಟ್ಟಿ ಹಾಗೂ ಕಾನೂನು ಸಚಿವ ಎಚ್.ಕೆ. ಪಾಟೀಲ್. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಉತ್ತರ ಕರ್ನಾಟಕದ 14 ಜಿಲ್ಲೆಗಳಲ್ಲಿನ ಮರಾಠ ಸಮಾಜಕ್ಕಾಗಿ ಇಲ್ಲಿಯವರೆಗೂ ಮರಾಠ ಪೀಠ ಅಥವಾ ಮಠ ಸ್ಥಾಪನೆಗೊಂಡಿಲ್ಲ. ಕರ್ನಾಟಕದ ಮರಾಠ ಸಮಾಜಕ್ಕೆ ಪೀಠದ ಅವಶ್ಯಕತೆ, ಗುರುವಿನ ಮಾರ್ಗದರ್ಶನ ಬಹಳ ಅವಶ್ಯಕವಾಗಿದೆ. ಕಾರಣ ದಯವಿಟ್ಟು ಸರ್ಕಾರ ಮರಾಠ ಸಮಾಜಕ್ಕೆ ಸಹಾಯ ಸಹಕಾರ ಮಾಡಿ ಧಾರವಾಡದಲ್ಲಿಯೇ ಮರಾಠ ಪೀಠ ಸ್ಥಾಪಿಸಲು ಗರಿಷ್ಠ ಭೂಮಿಯನ್ನು ಕೊಡಬೇಕೆಂದು ಮರಾಠ ಶಹರ ಮರಾಠ ಸಮಾಜದ ಅಧ್ಯಕ್ಷ ಮತ್ತು ಮಾಜಿ ಉಪಮಹಾಪೌರರಾದ ಪ್ರತಾಪ್ ಚವ್ಹಾಣ್ ಸಭಾಪತಿ ಹೊರಟ್ಟಿ ಹಾಗೂ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಮೂಲಕ ಸರ್ಕಾರಕ್ಕೆ ಅಂಗಲಾಚಿದರು. ನಗರದ ಗೋವಾ ಮಾರ್ಗದ ಸಂಪಿಗೆ ನಗರದ ದೊಡ್ಡನಾಯಕನಕೊಪ್ಪದಲ್ಲಿ ನಿರ್ಮಾಣಗೊಂಡಿರುವ ಮರಾಠ ಸಮುದಾಯ ಭವನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಪ್ರತಾಪ್ ಚವ್ಹಾಣ್ ಮಾತನಾಡಿದರು. 23 ವರ್ಷಗಳ ಬೆವರಿನ ಫಲವಾಗಿ ಧಾರವಾಡದಲ್ಲಿ ಮರಾಠ ಸಮಾಜ ಕಟ್ಟುವಲ್ಲಿ, ಸಮುದಾಯ ಭವನ ನಿರ್ಮಿಸುವಲ್ಲಿ ದಿಗ್ವಿಜಯ ಸಿಕ್ಕಿದೆ. ಆದರೆ ಇದರ ಹಿಂದೆ ಇತರೆ ಸಮಾಜದ, ಅದರಲ್ಲೂ ಲಿಂಗಾಯತ್ ಸಮುದಾಯದ ಮುಖಂಡರ, ಸಚಿವರ ಪಾತ್ರ ಮರೆಯುವಂತಿಲ್ಲ ಎಂದ ಚವ್ಹಾಣ್ ದಾನಿಗಳನ್ನು ಸ್ಮರಿಸಿದರು, ಹೊಗಳಿದರು. ಈ ಭವನ ಜಾತ್ಯತೀತವಾಗಿದ್ದು ಸರ್ವ ಜನಾಂಗದವರಿಗೂ ಸಮಾನ ಅವಕಾಶ ಕಲ್ಪಿಸಲಾಗಿದೆ. ಒಂದು ವೇಳೆ ಇಲ್ಲಿಯೂ ಭ್ರಷ್ಟಾಚಾರದ ಹೊಗೆಯಾಡಿದರೆ ಅಂದೇ ಇದನ್ನು ಸರ್ಕಾರದ ಸುಪರ್ದಿಗೆ ವಹಿಸಲಾಗುತ್ತದೆ ಎಂದು ಪ್ರತಾಪ್ ಚವ್ಹಾಣ್ ನೇರವಾಗಿ ಹೇಳಿದರು. ದೀಪ ಬೆಳಗಿಸುವ ಮೂಲಕ ಮರಾಠ ಸಮಾಜದ ಭವನವನ್ನು ಉದ್ಘಾಟಿಸಿದರು. ನಂತರ ಮರಾಠ ಸಮಾಜದ ಸ್ಮರಣ ಸಂಚಿಕೆಯನ್ನು ಎಲ್ಲ ಗಣ್ಯ ಮಹನೀಯರು ಬಿಡುಗಡೆಗೊಳಿಸಿದರು. ದಾನಿಗಳ ನಾಮಫಲಕವನ್ನು ಕೂಡ ಅನಾವರಣಗೊಳಿಸಿದರು. ಮರಾಠ ಸಮಾಜದ ಅಧ್ಯಕ್ಷರಾಗಿರುವ ಪ್ರತಾಪ್ ಚವ್ಹಾಣ್ ಅವರು ಪ್ರಸ್ತಾಪಿಸಿದ ಮರಾಠ ಸಮಾಜಕ್ಕೆ ಅವಶ್ಯಕತೆವಾಗಿರುವ ಮರಾಠ ಪೀಠದವನ್ನು ಪ್ರಸ್ತಾಪಿಸಿ ಮಾತನಾಡಿದ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು, ಶೀಘ್ರದಲ್ಲಿಯೇ ಇದನ್ನು ಸರ್ಕಾರಕ್ಕೆ ನಾನು ವರದಿಯನ್ನು ಸಲ್ಲಿಸುತ್ತೇನೆ, ಸರ್ಕಾರದ ವತಿಯಿಂದ ಹಾಗೂ ವೈಯಕ್ತಿಕವಾಗಿಯೂ ಸಹಾಯ ಸಹಕಾರ ನೀಡುವುದಾಗಿ ಹೇಳಿದರು. ಮುಂದೆ ಮಾತನಾಡಿದ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು, ತಾವು ರಾಜಕೀಯ ಪ್ರವೇಶ ಮಾಡಿದಾಗಿನಿಂದಲೂ ಪ್ರಾಮಾಣಿಕವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಜನಸೇವೆ ಮಾಡುತ್ತಾ ಬಂದಿದ್ದೇನೆ. ನನ್ನ ಜೀವ ಇರುವವರೆಗೂ ಸಮಾಜವಾದಿಯಾಗಿ, ಸಾಮಾಜಿಕ ಹೋರಾಟಗಾರನಾಗಿ ಕೆಲಸ ಮಾಡುತ್ತೇನೆ ಎಂದು ಹೊರಟ್ಟಿ ಹೇಳಿದರು. ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಮಾತನಾಡಿ, ಸರ್ವ ಜನಾಂಗದ ತೋಟವಾಗಿರುವ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸದಾ ಸರ್ವ ಸಮುದಾಯದ ಹಿತವನ್ನು ಕಾಪಾಡುತ್ತಲೇ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡುತ್ತಾ ಬಂದಿದೆ. ಕಲ್ಯಾಣ ಯೋಜನೆ, ಗ್ಯಾರಂಟಿಯ ಲಾಭವನ್ನು ಎಲ್ಲರೂ ಪಡೆದುಕೊಳ್ಳುತ್ತಿದ್ದಾರೆಂದು ಪಾಟೀಲ್ ಹೇಳಿದರು. ಕಾಂಗ್ರೆಸ್ ಸದಾ ಸರ್ವೇ ಜನ ಸುಖಿನೋ ಭವಂತು ಸಿದ್ಧಾಂತದ ಮೇಲೆ ರಾಜ್ಯಾಡಳಿತ ಮಾಡುತ್ತಾ ಬಂದಿದೆ ಎಂದರು. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಮರಾಠ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿದೆ. ಅಲ್ಲದೆ ಪ್ರತಾಪ್ ಚವ್ಹಾಣ್ ಪ್ರಸ್ತಾಪಿಸಿರುವ ಮರಾಠ ಪೀಠದ ಸ್ಥಾಪನೆಗಾಗಿ ಶೀಘ್ರವೇ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ನವಲಗುಂದ ಶಾಸಕ ಎನ್.ಎಚ್. ಕೋನರೆಡ್ಡಿ ಅವರು ಮಾತನಾಡಿ, ಬೃಹತ್ ಸಮಾಜದಲ್ಲಿರುವ ಸಣ್ಣ ಸಣ್ಣ ಸಮುದಾಯಗಳು ಒಂದಾಗಬೇಕಾಗಿದೆ. ಸಣ್ಣ ಸಣ್ಣ ಸಮುದಾಯಗಳು ಒಂದಾಗಿ ಒಂದೇ ಬೃಹತ್ ಸಮಾಜವನ್ನು ನಿರ್ಮಾಣ ಮಾಡಿದಲ್ಲಿ ಆರೋಗ್ಯಕರ ಸಮಾಜದ ನಿರ್ಮಾಣಕ್ಕೆ ಒಂದು ದಾರಿದೀಪವಾಗುತ್ತದೆ. ಸಣ್ಣ ಸಣ್ಣ ಸಮುದಾಯಗಳು ಒಂದಾಗಬೇಕೆಂದು ಅವರು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಮರಾಠ ಅಧ್ಯಕ್ಷ ಪ್ರತಾಪ್ ಚವ್ಹಾಣ್ ಅವರು ಪ್ರಸ್ತಾಪಿಸಿರುವ ಧಾರವಾಡದಲ್ಲಿ ಮರಾಠ ಪೀಠ ಸ್ಥಾಪನೆಗಾಗಿ ತಾವು ಕೂಡ ಶ್ರಮವಹಿಸುತ್ತೇವೆ. ತಮ್ಮಿಂದ, ಸರ್ಕಾರದಿಂದ, ಸರ್ಕಾರೇತರ ಸಂಸ್ಥೆಗಳಿಂದ ಯಾವೆಲ್ಲ ರೀತಿ ಸಹಾಯ ಸಹಕಾರ ನೀಡಬೇಕು, ಅದಕ್ಕಾಗಿಯೂ ತಾವು ಶ್ರಮ ವಹಿಸುತ್ತೇವೆ, ಕೆಲಸ ಮಾಡುತ್ತೇವೆ ಎಂದು ಎನ್.ಎಚ್. ಕೋನರೆಡ್ಡಿ ಅವರು ಹೇಳಿದರು. ಕನ್ನಡ ಹೋರಾಟಗಾರ ಮತ್ತು ಮರಾಠ ಯುವ ಅಧ್ಯಕ್ಷ ಪಾಪು ಧಾರೆ ಮಾತನಾಡಿ, ಮರಾಠ ಸಮಾಜದ ಯುವಕರಿಗಾಗಿ ಕೆಪಿಎಸ್ಸಿ ಹಾಗೂ ಯುಪಿಎಸ್ಸಿ ಪರೀಕ್ಷೆಗಳ ತರಬೇತಿಯನ್ನು ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಹ ಇಲ್ಲಿ ತರಬೇತಿ ನೀಡಲಾಗುವ ಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಮರಾಠ ಸಂಸ್ಕೃತಿಯ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮರಾಠ ಸಮುದಾಯದವರೊಂದಿಗೆ ಇನ್ನುಳಿದ ಎಲ್ಲ ಸಮುದಾಯದವರಿಗೆ ಗತವೈಭವವನ್ನು ತಿಳಿಸುವ ಕಾರ್ಯಕ್ರಮಗಳನ್ನು ಸಹ ನೂತನ ಮರಾಠ ಭವನದಲ್ಲಿ ನಡೆಸಲಿದ್ದೇವೆ. ಹೇಳಲು ಅತಿ ಸಂತೋಷವಾಗುತ್ತದೆ ಎಂದು ಪಾಪು ಧಾರೆ ತಿಳಿಸಿದರು.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮೋಡ ಮುನಿದು ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ.
₹500. ₹5 ಕೊಟ್ಟರೆ ₹1000 ಮಾಡ್ಯಾರ, 5,000 ಮಾಡ್ಯಾರ, ಬರ್ಬೇಡ ಅಂತ ಆಮೇಲೆ ಇನ್ನೊಂದು ಕೇಳಿದ್ರು, ಏ ಕೇಳಿದ್ರು ಅಂದ್ರೆ ಎಲ್ಲ ಆಮೇಲೆ ಇವತ್ತು SC community ಮೇಲ್ ಮಾಡೋರು, ಲಿಂಗನ್ ಟೀಮ್ ಮಾಡೋರು.
ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದ, ಏನ್ ಚಂದವೋ.
ಆಮೇಲೆ ಬಸವನ್ ಕೊಡ್ತಾರೆ ಇವತ್ತು ಊರಾಗಿಲ್ಲ, ಅಮೇರಿಕಾಕ್ಕೆ ಹೋಗ್ಯಾರ. ಆಮೇಲೆ ಹೇಮಂತ್ ಅವರು, ವಾಡ್ಕರ್ ಅವರು, ಪೆಟ್ರೋಲ್ ಬಂಕ್ ಮಾನೆ ಅವರು, MN Pawar ಅವರು, MN Pawar ಅವತ್ತನ್ನ ಅವತ್ತು ಊಟ ಮಾಡ್ಕೊಡ್ತೇನೆ. ಆಮೇಲೆ ಹಿಂಗಾಗಿ ಇನ್ನೊಂದು ಕರೀದ್ರು, ಕಟ್ಟಾಗ ಹೋಗ್ಲಿಲ್ಲ, ಕಟ್ಟಾಕಿಲ್ಲ. ಕಾರ್ಯಕ್ರಮ ಭೂಮಿ ಪೂಜೆ ಮಾಡಿದ್ರು ಅಡ್ವಾನ್ಸ್ ಕಂಪ್ಲೀಟ್ ಕೆಲಸ. ಅಲ್ಲಿಂದ ಸಾಹೇಬರು ಬೆಂಗಳೂರು ಕರ್ಸಿದ್ರು. ಹೊರಗೆ ಸಾವಿರ 25 ಲಕ್ಷ ಕೊಡ್ಸ್ಕೊಡ್ತಾನೆ, ಹೆಂಗ್ ವಿಚಾರ ಮಾಡ್ಬೇಕು? ಇಲ್ಲ ಸರಿ ಬೇಡ ಅಂತ ಹೇಳಿ. ನಮ್ಮ ಮರಾಠ ಸಮಾಜ ಹೊರಟ್ಟಿ ಸಾಹೇಬರು, ಕೋನರೆಡ್ಡಿ ಸಾಹೇಬರು ಎಸ್ ಕೆ ಪಾಟೀಲ್ ಅವ್ರು ಮಾಡಿದ ಋಣ 7 ಜನ್ಮಕ್ಕೂ ತೀರ್ಸಕ್ಕಾಗಲ್ಲ. ಯಾಕಂದ್ರೆ 97ನೇ ಇಸ್ವಿಯೊಳಗೆ ಹೊರಟ್ಟಿ ಸಾಹೇಬರು, ಕೋನರೆಡ್ಡಿ ಅವರು ನನ್ನ ಮೇಯರ್ ಮಾಡ್ಬೇಕಂತೇಳಿ ಇಷ್ಟು ಅವರ ರೊಕ್ಕ ಖರ್ಚು ಮಾಡ್ಕೊಂಡು ಎಲ್ಲಾ ಮಂದಿ ತಗೊಂಡು ಎಲ್ಲಾ ಎಲ್ಲ ಅಡ್ಡಾಡಿ ಅವ ಸಿದ್ದಗೌಡ್ರಿ ಅವ್ರು ನಮ್ಮ ಮೇಯರ್ ಮಾಡ್ಬೇಕಂದ್ರೆ ಮ್ಯಾಗಿನ ಪೈಲಿ ಹತ್ತದ ಒಂದ ಕಡಿಮೆ ಆಗಿತ್ತು, ಅದು ಅಲ್ಲೇ ಮಾಡಿ ಹೊರಗೆ ಇಲ್ಲಾಂದ್ರೆ ಅವಾಗ ಮರಾಠ ಸಮಾಜದ ಮೇಯರ್ ಕೊಡ್ಬೇಕಂದ್ರೆ ಅವ್ರು ಪ್ರಮಾಣ ಸಾಹೇಬರು. ಅವ್ರು ಹೊರಗಡೆ ಸಾಹೇಬ್ ಬಹಳ ಪ್ರಯತ್ನ ಮಾಡಿದ್ರು, ಬಹಳ ಬಹಳ. ಕೋನರೆಡ್ಡಿ ಸಾಹೇಬ್ ಅಂತೂ ಅವ್ರ ಮನ್ಯಾಗ ಬಂದವ್ರಿಗೆ ಸೀರೆ ಅವ್ರ ಕ್ಯಾಂಡಿಡೇಟ್ ತಂದಿಟ್ಟಿದ್ರು. ಅವಾಗ ಅವರು ಪಾಪ ಇದೆ, ಅವ್ರಿಗೆ ಚೇಂಜ್ ಮಾಡೋದಂದ್ರೆ ಸೀರೆ ಇದ್ದಿಲ್ಲ. ಅವ್ರ ಮನೆಯವ್ರ ಪಾಪ, ಅವ್ರು ಇವತ್ತ ನಮ್ಮ ದೇವರಿದ್ದಂಗ. ಆ ಅಮ್ಮ ಅವ್ರ ಮನೆ ಸೀರೆ ಕೊಟ್ಟು ಇದು 96 97 ಇಸ್ಕೊಂಡ್ ಹೇಳ್ತಾರೆ. ಅಷ್ಟು ಅವಾಗಿಂದ ನಮ್ಮ ಜೋಡಿ ಏನಾರ ಮಾಡೋದು ಏನಾರ ಮಾಡೋದು ಅಂತೇಳಿ ಎಲ್ಲ ಮನೆಯಲ್ಲಿ ಹೊರಗೆ.
ನಿರ್ಮಾಣ ಮಾಡಿ ಒಂದು ಉತ್ತಮವಾದಂಥ ಕಟ್ಟಡವನ್ನು ಕಟ್ಟಿ ಎಲ್ಲ ಕಾರ್ಯಕ್ರಮಗಳು, ಸಣ್ಣ ಸಣ್ಣ ಕಾರ್ಯಕ್ರಮಗಳು, ಸಮಾಜದ ಕೆಲಸ ಇವೆಲ್ಲ ನಡೀತಾವ. ಅದನ್ನು ಕೂಡ ಇದನ್ನ ಮೇಂಟೈನ್ ಮಾಡಕ ಬೇರೆಯವ್ರಿಗೂ ಸಹಿತ ನಾವು ಅದನ್ನ ಬಾಡಿಗೆಯಿಂದ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೇವೆ, ಮಾಡಬೇಕಾಗ್ತದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಕಟ್ಟಡವನ್ನ ಕಟ್ಟಬೇಕಾದ್ರೆ ಬಹಳ ಕಷ್ಟಪಡಬೇಕಾಗ್ತದೆ ಇವತ್ತಿನ ದಿನಗಳಲ್ಲಿ. ಅದರಲ್ಲಿ ಇವತ್ತೇನಂದ್ರೆ ಸಣ್ಣ ಸಣ್ಣ ಸಮಾಜದವರು ಇದರಲ್ಲಿ ಇಂಥ ಒಂದು ದೊಡ್ಡ ಕೆಲಸ ಕೈ ಹಾಕ್ಬೇಕಾದ್ರೆ ಎಲ್ಲರೂ ಸಹಾಯ ಸಹಕಾರ ಬೇಕಾಗ್ತದೆ. ಆ ಎಲ್ಲರ ಸಹಾಯ ಸಹಕಾರವನ್ನು ತೆಗೆದುಕೊಳ್ಳಿಕ್ಕೆ ಚವ್ಹಾಣ್ ಅವರು ಮತ್ತು ಅವರೆಲ್ಲ ಸ್ನೇಹಿತರು ಪ್ರತಿದಿನ ಪ್ರತಿನಿತ್ಯ ಎಲ್ಲ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತಂದು ಇವತ್ತ ನಾವು ನೀವೆಲ್ಲ ಈ ಕಟ್ಟಡದಲ್ಲಿ ಕೂತ್ಕೊಂಡು ಉತ್ತಮವಾದಂತಹ ವಾತಾವರಣವನ್ನು ನಾವು ಕಾಣ್ತೀವಿ. ಅದಕ್ಕೆ ಕಾರಣೀಭೂತರಾದಂಥ ಈ ಸಮಾಜದ ಎಲ್ಲರಿಗೂ ನಾನು ಮೊದಲಿಗೆ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಿದ್ದೀನಿ. ಒಂದು ಉತ್ತಮವಾದಂಥ ಕೆಲಸವನ್ನು ನೀವು ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು.
ಒಬ್ಬರು ಮಾಡ್ಲಿಕ್ಕೆ ಆಗಂಗಿಲ್ಲ. ಆಮೇಲೆ ಮಾಡ್ಲಿಕ್ಕೆ ಉತ್ತಮವಾದಂತ ಕೆಲಸವನ್ನು ಮಾಡ್ಲಿಕ್ಕೆ ಹೋದಾಗ ಕಾಲು ಎಳೆಯೋರು ಬಹಳ ಮಂದಿ ಇರ್ತಾರೆ. ಏನೇನೋ ನಿಸರ್ಗದ ನಿಯಮ ಅದ, ಇದು ಒಬ್ಬರಿಗೆ ಒಬ್ಬರಿಗೆ ಅಲ್ಲ ಅಲ್ಲ, ನಿಸರ್ಗದ ನಿಯಮನ ಹಂಗಾಗೈತಿ. ಅಂಥದ್ರಲ್ಲಿ ಈ ಒಂದು ಭವನವನ್ನು ಕಟ್ಟಿ ಸಮಾಜ ತಮ್ಮ ಕೈಲಿ ಆದಷ್ಟು ಎಲ್ಲ ರೀತಿಯಿಂದ ಸಹಕಾರವನ್ನು ಮಾಡಿದಿರಿ. ಮತ್ತು ಇನ್ನೂ ಇದಕ್ಕೆ ಅನೇಕ ರೀತಿಯಿಂದ ಸೌಲಭ್ಯ ಬೇಕಾಗ್ತವ. ಪ್ರತಾಪ್ ಚವ್ಹಾಣ್ ಅವರು ಹೇಳಿದಾರೆ, ನಾವು ಎಸ್ ಕೆ ಪಾಟೀಲ್, ಕೋನರೆಡ್ಡಿ ಅವರು, ಮನೆಯವರು ಎಲ್ಲರೂ ಕೂಡಿ ಏನ್ ಸಾಧ್ಯ ಐತೆ ಅದನ್ನು ಮಾಡ್ಲಿಕ್ಕೆ ತಯಾರಿದ್ದೀವಿ. ಬರುವಂತಹ ದಿನಗಳಲ್ಲಿ ಇದಕ್ಕೂ ಇನ್ನೂ ಆಗಲೇ ಈಗಾಗಲೇ ಪ್ರತಾಪ್ ಚವ್ಹಾಣ್ ಒಂದು ಇದು ಅರ್ಜಿ ಇಟ್ಟ ನಮ್ಗೆ ಈಗಾಗಲೇ ಅದನ್ನ ನಾವು ಮಾಡೋದು ಖಂಡಿತವಾಗಿ ನಾವೇನಂದ್ರೆ ಇದಕ್ಕ ಉತ್ತಮವಾದಂತ ಕೆಲಸವನ್ನು ಮಾಡಕ ಬಹಳ ಎಲ್ಲ ನಿಮ್ಮ ಸ್ವಚ್ಛವಾದಂತ ಕೈಯನ್ನು ಕೊಟ್ಟಿರಿ. ಎಲ್ಲ ರೀತಿಯಿಂದ ಬರುವಂತಹ ದಿನಮಾನಗಳಲ್ಲಿ ಈ ಮರಾಠ ಸಮುದಾಯಕ್ಕೆ ನಾವೆಲ್ಲರೂ ನಮ್ಮದೇ ಸಮುದಾಯ ಅನ್ನುವಂಥ ಭಾವನೆ ಇಟ್ಟುಕೊಂಡು ಎಲ್ಲ ರೀತಿಯಿಂದ ನಿಮಗೆ ಎಲ್ಲ ರೀತಿ ಸಹಕಾರವನ್ನು ನಾವು ಮಾಡ್ತೀವಿ. ಮತ್ತೆ ಏನೇನು ಸಣ್ಣ ಪುಟ್ಟ ಕೆಲಸ ಇರ್ತೋ ಅವನ್ನೆಲ್ಲ ಮಾಡಿಕೊಡುವಂತ ಜವಾಬ್ದಾರಿಯನ್ನು ತಗೊಳ್ತೀವಿ. ಸರ್ಕಾರದಿಂದ ಆಗಲಿ, ಸಾರ್ವಜನಿಕರಿಂದ ಆಗಲಿ, ಶಾಸಕರಿಂದ ಆಗಲಿ ಏನಾಗವಾಗಿ ಅವನ್ನೆಲ್ಲ ಇನ್ನಷ್ಟು ಉತ್ತಮವಾದಂತ ರೀತಿಯಿಂದ ಇನ್ನೂ ಹೆಚ್ಚು ಅನುಕೂಲತೆಯನ್ನು ಮಾಡಲಿಕ್ಕೆ ನಾವು ಯೋಜನೆಯನ್ನು ಮಾಡಿ ಆ ಯೋಜನೆಗೆ ಎಲ್ಲ ರೀತಿಯಿಂದ ನಾವು ಸಹಕರಿಸಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಈ ಕಟ್ಟಡವನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ಹೆಮ್ಮೆಯಿಂದ ಉದ್ಘಾಟನೆ ಮಾಡಿ ಇದಕ್ಕೆ ಶ್ರಮಿಸಿದವರಿಗೆ ಎಲ್ಲರಿಗೂ ನನ್ನ ಶುಭಕಾಮನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಫಸ್ಟ್ ಬಂದಾಗ ಸರ್ ಹೇಳ್ಬಿಟ್ರು, ಹಿಂಗೆ ಒಂದು ಕೊಟ್ಟಿನಿ, ಇನ್ನೊಂದು ಎರಡು ಕೊಡ್ಬೇಕಾಗತ್ತೆ ನಾವು ಸಮಾಜಕ್ಕೆ ಅಂತೇಳಿ. ಅಥಾರಿಟಿಯಲ್ಲಿ ಬಹಳಷ್ಟು CS ಸೈಟ್ಗಳಿದಾವೆ ಸರ್. ಮಂತ್ರಿಗಳಿದ್ದಾರೆ, ಸಭಾಪತಿಗಳಿದ್ದಾರೆ, ಶಾಸಕರಿದ್ದಾರೆ, ಕೊಡ್ಬೋದು. ಆದ್ರೆ ಅಥಾರಿಟಿಗೆ ಫ್ರೀ ಮತ್ತು ಉದ್ರಿ ಕೊಡೋಕ್ಕಾಗೋದಿಲ್ಲ. ಅದನ್ನ SR rate ಪ್ರಕಾರ ಖರೀದಿ ಮಾಡ್ಬೇಕಾಗತ್ತೆ. 1 ಎಕರೆನೂ ನೀವು ಖರೀದಿ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರು ಅಥವಾ 1 ಎಕರೆ CS site.
ದೊಡ್ಡ ಆಶೀರ್ವಾದ ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು, ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ ಅನ್ನೋದು ನಾವೆಲ್ಲರೂ ಒಪ್ಕೋತೇವೆ. ಇವತ್ತು ಈ ಭವನ ನಿರ್ಮಾಣ ಆಗ್ಬೇಕಾದಾಗ ಇದ್ರ ಫೌಂಡೇಶನ್ ಸ್ಟೋನ್ ಹಾಕಿದ ನಂತರ ನೀರು ಒಯ್ದ್ರಿಂದ ಹಿಡ್ಕೊಂಡು ಎಲ್ಲಾನು ನೋಡ್ಕೊಂಡು ಬಂದೆ. ನಾವು ಡೈಲಿ ವಾಕಿಂಗ್ ಬಂದು ಎಲ್ಲ ಬಂದು ಪ್ರತಾಪ್ ಹಿಂಗಾಗೈತೆ ನೋಡು, ಹಿಂಗ್ ಆಗೈತೆ ನೋಡು ಅನ್ನೋಂತ ವ್ಯವಸ್ಥೆಯಲ್ಲಿ ನಾವು ಬರ್ತಿದ್ವಿ. ಒಕ್ಕಟ್ಟಿನ ಕೊರತೆ ಇತ್ತು ಅವಾಗ. ಎಲ್ಲಿ ಈ ಭವನವನ್ನು ಕಟ್ಬಿಟ್ರೆ ಪ್ರತಾಪ್ ಹೀರೋ ಆಗ್ತಾರೋ ಅಂತ ಹೇಳಿ ಅದೊಂದು ದೊಡ್ಡ ಸಮಸ್ಯೆ ಇತ್ತು. ಅವಾಗ ಇದನ್ನ ಕಟ್ಟಬೇಕು ಕಟ್ಟಬಾರ್ದು ಅಂತ ಚರ್ಚೆ ಆಗಿ ನಮ್ಮ ಮನೆಗೆ ಬಂದ ಬೆಳಿಗ್ಗೆ 7 ಗಂಟೆ. ನನಗೆ ಬಹಳ ಹೆದರಿಕೆ ಆಗೈತೆ, ಏನ್ ಮಾಡ್ಬೇಕು ಅಂತ. ಯಾವ್ದು ಹೆದರಿಕೆ ಇರ್ತೈತೆ ಅದನ್ನ ಕಟ್ಟಿದಾಗ ಲೀಡರ್ ಆಗೋದು ಅಂತ ಹೇಳಿದ. ಇವತ್ತು ಈ ಭವನ ಆಗೈತಂದ್ರೆ ನಾವೆಲ್ಲರೂ ಕೂಡ ಎಷ್ಟು ಸಂತೋಷದಿಂದ ಇವತ್ತು ಬಂದು ಉದ್ಘಾಟನೆ ಮಾಡಿದ್ರು ನಮ್ಮ ನಾಯಕರಂತ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರು ಅಂದ್ರೆ ಪ್ರತಾಪ್ ಚವ್ಹಾಣ್ ಅವ್ರಿಗೆ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ದೊಡ್ಡ ಸಂಬಂಧ.
ಅವ್ರ ಹತ್ರ ದೇವ್ರ ಜೊತೆ ಟ್ರೀಟ್ ಮಾಡ್ತಾರ. ನಾನು ನೋಡ್ಕೊಂಡ್ ಬಂದೆ, ಯಾವುದೇ ಕೋಆಪರೇಟಿವ್ ಸೊಸೈಟಿ ಚುನಾವಣೆ ಇರಲಿ, ಯಾವುದೇ ಇರಲಿ, ಅವ್ರ ಜೊತೆಯಲ್ಲಿ ಒಂದು ಸಂಬಂಧವನ್ನು ಇಟ್ಕೊಂಡ್ ಬಂದವರು. ಅದು ಕೂಡ ಹೊರಟಿ ಸಾರ್ ಮೇಯರ್ ಅಂತಾರೆ ಸುಪ್ರೀಂ ಕೋರ್ಟ್. ಇವ್ರನ್ನ ಮೇಯರ್ ಮಾಡೋಷ್ಟು ಮೆಜಾರಿಟಿ ಮಾಡಿಬಿಟ್ಟಿದ್ವಿ. ಯಾವುದೇ ಪರಿಸ್ಥಿತಿ ಇವ್ ಮೇಯರ್ ಆಗೇ ಹೋಗೋಣ. ಒಂದು 5 ನಿಮಿಷದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅವತ್ತು ಮೇಯರ್ ಆಗಲಿಲ್ಲ, ಒಂದ್ ಬಾರಿ ತಪ್ಪು ಹೋಗ್ಬಿಟ್ರು. ಅವತ್ತ ನಾನು, ಉಮೇಶ್ ಭಟ್ಟ, CS ಪಾಟೀಲ್ರು, ನಮ್ಮೊಂದು ಹಳೆ ತಂಡ ಇಲ್ಲೇ ಜವಳಿ ಕೊಡ್ತಾರೆ, ಎಲ್ಲರೂ ಕೂಡಿ ಪ್ರತಾಪ್ ಚವ್ಹಾಣ ಮಾಡ್ಬೇಕು ಅಂತ ಒಂದು ತೀರ್ಮಾನ ಇದ್ವಿ ನಾವು. ಅಂತ ವಿಷಯದೊಳಗೆ ಒಂದು ಬಾರಿ ತಪ್ಪಿದ್ರು ಕೂಡ ಸಮಾಜ ಸೇವೆ ಅನ್ನೋದು ಬಹಳ ದೊಡ್ಡದು. ಅಂತ ಸಮಾಜ ಸೇವೆಯನ್ನ ಇವತ್ತು ಬಿಲ್ಡಿಂಗ್ ಕಟ್ಟೋದ್ರ ಮೂಲಕ ಇನ್ನೊಂದು ನಾವು ಸತ್ಯ ಒಪ್ಕೊಂಡ, ಇದೇನ್ರಿ ನಾ ದೊಡ್ಡ ಬಂದಿದ್ರೆ ನಮ್ಮ ಮನೆಯವ್ರ ಕಾರಣ ಅಂತ, ಅದಕ್ಕೆಲ್ಲ ನಮ್ ಬೀಗ್ತನ ಕಾರಣ ಅಂತ ನಾ ಹೇಳಿದೆ. ಅಂತ ವ್ಯವಸ್ಥೆ ಒಬ್ಬ ಆತ್ಮೀಯ ಗೆಳೆಯನಾಗಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾರಪ್ಪ ಅಂದ್ರೆ ನಾವೆಲ್ಲರೂ ಪ್ರೋತ್ಸಾಹ ಕೊಡ್ಬೇಕು. ಅದಕ್ಕೆ ಕೆಲವು ಮಂದಿ ಸಹಾಯ ಮಾಡಿದವ್ರ ಹೆಸರು ಹೇಳಿದ್ರು. ಸಹಾಯ ಎಷ್ಟರ ಮಟ್ಟಿಗೆ ಮಾಡಿದ್ರು ಅಂದ್ರೆ ಬಹಳ ಕೈ ಸೋತಾಗ ಅವಾಗ 50,000 ಗಂಟೆ ತೊಂದರೆ ಆದಾಗ ಸಹಾಯ ಮಾಡಿದ್ರೆ ಇವತ್ತು ಅವ್ನು ದೇವ್ರಂತ ಟ್ರೀಟ್ ಮಾಡಿದ್ರು. ಅದಕ್ಕೆ ಅಂತ ವ್ಯವಸ್ಥೆಗೆ ನಾವು ಪೂರಕವಾಗಿ ಎಲ್ಲರೂ ಕೂಡ ಕೆಲಸ ಮಾಡ್ವಿ. ಈ ಸಮುದಾಯ ಭವನವನ್ನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿ ಇವತ್ತು ಮಳೆ ಮದುವೆ ನಾನು ನರಗುಂದಕ್ಕೆ ಹೋಗ್ಬೇಕಿತ್ತು ಇಷ್ಟೊತ್ತಿಗೆ ಒಂದ್ 10 ನಿಮಿಷ ಭಾಗವಹಿಸಿ ಆಗಲೇ ಹೋಗ್ತೀನಿ ಅಂತಂದೆ. ಇಲ್ಲ, ನೀ ಭಾಷಣ ಮಾಡೋ ಹೋಗ್ಬಾರ್ದು ಅಂತಂದ. ಏನೇ ಇಲ್ಲಿ ಒಳ್ಳೆ ಕೆಲಸ ಮಾಡಿರಿ. ಪ್ರತಾಪಕ್ಕೆ ಒಂದು ಕಮಿಟ್ಮೆಂಟ್ ಇದೆ, ಚುನಾವಣೆ ಗಿನಾವಣೆಕ್ಕಿಂತ ಹೆಚ್ಚು ಸಮಾಜ ಸೇವೆ ಮಾಡ್ಬೇಕು ಅಂತ ಹೇಳುದು. ಮರಾಠ ಪೀಠ ಮಾಡ್ಬೇಕಂತ ಯಾರಿಗೂ ನಮ್ ತಲೆಗಿರ್ಲಿಲ್ಲ. ಮರಾಠ ಪೀಠ ಮಾಡ್ಬೇಕು ಅನ್ನೋಂಥ ವ್ಯವಸ್ಥೆ ತಂದಾಗ ನಾವು ಶ್ರೀನಿವಾಸ ಮಾನೆ ಸಾಹೇಬ್ರಿಗೆ ಅದ್ರ ಜವಾಬ್ದಾರಿ ಹಾಕೊಂಡು ಅವ್ರು ಏನ್ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಸಹಕಾರ ಮಾಡೋದು ಮಾಡಿ ಏನಾದ್ರು ಮಾಡಿದ್ರೆ ಮಾಡ್ತಕ್ಕಂಥದ್ದು. ಇವತ್ತು ಸಂತೋಷ್ ಲಾಡ್ ಸಾಹೇಬ್ ಬರ್ಬೇಕಿತ್ತು, ಅವ್ರಿಗೆ ಕಾಲ್ ಆಪರೇಷನ್ ಆಗಿ ಸ್ವಲ್ಪ ಸಮಸ್ಯೆ ಆಗಿದ್ದರಿಂದ ಅವ್ರು ಬರ್ಲಿಲ್ಲ. ಅದಕ್ಕೆ ಅವ್ರಿಗೂ ಕೂಡ ವಿಶೇಷವಾದಂತ ಅಭಿನಂದನೆ ಹೇಳಿ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡ್ರಿ. ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾರ್ ನಾಯಕತ್ವದಲ್ಲಿ, ಬಸವರಾಜ ಹೊರಟ್ಟಿ ಸಾರ್ ನಾಯಕತ್ವದಲ್ಲಿ ಇವತ್ತು ಉದ್ಘಾಟನೆ ಆಗಿದೆ, ಬಹಳ ಸಂತೋಷ ಆಗಿದೆ ಅನ್ನುವಂತ ಮಾತನ್ನು ಹೇಳಿ ತಮಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಶ್ರಯದಲ್ಲಿ ನಿರ್ಮಾಣಗೊಂಡಂತಹ ಸಮುದಾಯ ಭವನದ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದಂತ ಎಲ್ಲ ಹಿರಿಯ ಗಣ್ಯರಿಗೆ ನಮ್ಮ ಶುಭಾಶಯಗಳನ್ನ ಕೋರ್ತಾ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತ ಯಾವತ್ತೂ ಎಲ್ಲ ಗುರು ಹಿರಿಯರೇ, ತಾಯಿಯರೇ, ಆತ್ಮೀಯ ಯುವ ಮಿತ್ರರೇ, ಈ ಸಮಾಜದ ಮುಂದಾಳತ್ವವನ್ನು ವಹಿಸಿಕೊಂಡು ನಿವೇಶನವನ್ನ ಪಡೆಯುವ ಮೂಲಕ ಇಲ್ಲಿವರೆಗೆ ಶ್ರಮಿಸಿ ಇವತ್ತು ಈ ಸಮುದಾಯ ಭವನವನ್ನು ಲೋಕಾರ್ಪಣೆ ಮಾಡತಕ್ಕಂತ ನೇತೃತ್ವವನ್ನು ವಹಿಸಿ ಅಧ್ಯಕ್ಷರಾದಂಥ ಪ್ರತಾಪ್ ಚವ್ಹಾಣ್ ಅವರು ಪ್ರಾಸ್ತಾವಿಕ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ವಿವರವಾಗಿ ಮಾತನಾಡಿದ್ದಾರೆ. ಬಹುಶಃ ಒಂದು ಸಂದರ್ಭದಲ್ಲಿ ಒಗ್ಗಟ್ಟಿನ ಕೊರತೆ ಇತ್ತು. ಆದರೆ ಮತ್ತೆ ಎಲ್ಲ ಜನ ಸೇರಿ ಕೈ ಜೋಡಿಸಿ ಸರ್ಕಾರ, ಜನಪ್ರತಿನಿಧಿಗಳು ಮತ್ತು ದಾನಿಗಳ ಒಂದು ಸಹಯೋಗದೊಂದಿಗೆ ಇವತ್ತು ಭವ್ಯವಾದಂತಹ ಸಮುದಾಯ ಭವನ ಇಲ್ಲಿ ರೂಪುಗೊಂಡು ಇವತ್ತು ಜನ ಉಪಯೋಗಕ್ಕಾಗಿ ಇವತ್ತು ಉದ್ಘಾಟನೆ ಮಾಡಲಾಗಿದೆ. ಇನ್ನು ಬರುವ ದಿನಮಾನಗಳು ಬಹಳಷ್ಟು ಚಾಲೆಂಜಿಂಗ್ ಅಂತಕ್ಕಂಥ ಭಾವನೆಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಎಲ್ಲಿ ಉದ್ಘಾಟನೆ ಆದ ಮೇಲೆ ಉಪಯೋಗಕ್ಕೆ ಹೋಗ್ತದೋ, ಎಲ್ಲಿ ಹಣಕಾಸಿನ ವಹಿವಾಟು ಶುರು ಆಗ್ತದೆ, ಅಲ್ಲಿಂದ ಮತ್ತೆ ಒಗ್ಗಟ್ಟಿನ ಕೊರತೆ ಕಾಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ಆರೋಪಗಳು ಮಾಡ್ತಕ್ಕಂಥದ್ದು, ಇರ್ತಕ್ಕಂಥ ವ್ಯವಸ್ಥೆಯನ್ನ ಮತ್ತೆ ಸಂಪೂರ್ಣವಾಗಿ ಹಾಳು ಮಾಡ್ತಕ್ಕಂಥದ್ದು. ಬಹುಶಃ ಈ ಸಮಾಜದಲ್ಲಿ ಜನ್ಮ ತಾಳಿರುವುದೇ ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನಂತೂ ಭಾವಿಸಿದ್ದೇನೆ. ಯಾಕಂದ್ರೆ ದೇಶದ ಏಕತೆಗಾಗಿ, ದೇಶದ ರಕ್ಷಣೆಗಾಗಿ ಅನೇಕ ನಮ್ಮ ಪೂರ್ವಜರು ತ್ಯಾಗ ಮನೋಭಾವನೆಯಿಂದ ಈ ದೇಶಕ್ಕೆ ಹಿರಿಮೆ ತಂದುಕೊಟ್ಟಂತ ಇತಿಹಾಸ ಇವತ್ತು ನಮ್ಮ ದೇಶದ ಪುಟದಲ್ಲಿದೆ. ಆದ್ರೆ ಇವತ್ತು ನಮ್ಮ ಅಸ್ತಿತ್ವವನ್ನ ತೋರಿಸ್ಕೊಳ್ಳಿಕ್ಕೆ ನಾವು ಪರದಾಡ್ತಕ್ಕಂಥ ಕಾಲದಲ್ಲಿ ನಾವಿದೆ. ಕಾರಣ ಇಷ್ಟೇ, ಏನು ಪರಿಶ್ರಮ, ತ್ಯಾಗ ನಮ್ಮ ಹಿಂದಿನ ಮಹನೀಯರು, ನಾಯಕರು ಮಾಡಿದರೆ ಇವತ್ತದು ತಪ್ಪು ಉಪಯೋಗ ಆಗ್ತಕ್ಕಂಥ ಸಂದರ್ಭಗಳಲ್ಲೂ ಕೂಡ ನಾವು ಯಾರೂ ಧ್ವನಿ ಎತ್ತದೆ ನಾವು ಕೂಡ ಅದೇ ದಾರಿಯಲ್ಲಿ ನಡ್ಕೊಂಡು ಹೋಗಿ ನಮ್ಮ ಸಂಘಟನೆಯ ಕೊರತೆ ಮತ್ತು ನಮ್ಮ ಮೂಲ ಅಸ್ತಿತ್ವವನ್ನ ತಿಳ್ಕೊಳ್ಳದೆ ಇವತ್ತು ನಾವು ಈ ಸ್ಥಿತಿಯನ್ನು ಅನುಭವಿಸಬೇಕಾಗಿದೆ. ಎಷ್ಟೋ ಕೋಟೆಗಳನ್ನ, ಭದ್ರತೆಯನ್ನ, ಎಷ್ಟೋ ಕೋಟೆಗಳನ್ನ ವಶಪಡಿಸುವ ಮೂಲಕ ಸಮಾಜದ ಕಿರೀಟವನ್ನ, ಸಮಾಜದ ಧ್ವಜವನ್ನ ಹಾರಿಸ್ತಕ್ಕಂಥ ಇತಿಹಾಸ ನಮ್ಮ ದೇಶದಲ್ಲಿದ್ದಾಗ ಒಂದು ಸಮುದಾಯವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಇಷ್ಟೆಲ್ಲ ಪರದಾಡ್ತೇವೆ ಅಂತಂದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಧರ್ಮ ನಮ್ಮೆಲ್ಲರಿಗೆ ಸ್ವಾಭಿಮಾನ ಆಗ್ಬೇಕು. ಧರ್ಮ ವ್ಯಾಪಾರ ಆಗ್ಬಾರ್ದು. ವ್ಯಾಪಾರಕ್ಕೆ ನಾವು ಪ್ರೋತ್ಸಾಹ ಕೊಟ್ಟಾಗ ಕೆಲಸ ಕಾರ್ಯಗಳು ಆಗುದಿಲ್ಲ, ಅಲ್ಲಿ ಕೇವಲ ಉಪಯೋಗ ಆಗ್ತದೆ ಅಷ್ಟ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಎಲ್ಲ ವರ್ಗದವರನ್ನ ಬಹುಶಃ ಒಂದು ಸಮಾಜ ಬೆಳಿಬೇಕಾದ್ರೆ, ಸಮಾಜದ ಸಂಪ್ರದಾಯ ಸಂಸ್ಕೃತಿಗಳನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾದ್ರೆ ಇತರ ಸಮಾಜ, ಇತರ ಧರ್ಮವನ್ನ ಪ್ರೀತಿಸುವ ಮೂಲಕ ನಮ್ಮ ಸಮಾಜವನ್ನು ಮುನ್ನಡೆಸತಕ್ಕಂಥದ್ದು ಅನಿವಾರ್ಯತೆ ಇದೆ. ಸಣ್ಣ ಸಮಾಜ ಇದ್ದದ್ದು ಅದು ಇನ್ನಷ್ಟು ಕಷ್ಟ ಕಾಲಗಳನ್ನು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಮುಂದುವರಿಯುವ ಮೂಲಕ ಮತ್ತೆ ನಮ್ಮ ಸಮಾಜದ ಭವ್ಯ ಹಿರಿಮೆಯನ್ನ ಮರಳಿ ತರ್ತಕ್ಕಂಥದ್ದು ಧಾರವಾಡ ಹುಬ್ಬಳ್ಳಿಯಲ್ಲಿ ಅಂತಕ್ಕಂಥ ಪ್ರಯತ್ನವನ್ನ ನಾವು ನೀವೆಲ್ಲ ಸೇರಿ ಮುಂದೆ ಮಾಡೋಣ ಅಂತಕ್ಕಂಥ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡುತ್ತಾ, ಈ ಸಮುದಾಯ ಭವನ ಸಮಾಜದ ಇತರ ಕೆಲಸ ಕಾರ್ಯಗಳಿಗೆ ಉಪಯೋಗ ಆಗಲಿ. ಇಲ್ಲಿರ್ತಕ್ಕಂಥ ನಮ್ಮ ಯುವ ಪೀಳಿಗೆಯ ಸಾಮರ್ಥ್ಯ, ಯುವ ಪೀಳಿಗೆಯ ಪ್ರತಿಭೆಯನ್ನ ಮತ್ತಷ್ಟು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಆಗ್ತಕ್ಕಂಥ ಚಟುವಟಿಕೆಗಳಾಗಲಿ, ಅವರ ಮುಂದಿನ ಜೀವನದ ದಾರಿದೀಪ ತೋರಿಸ್ತಕ್ಕಂಥ ಕಾರ್ಯಕ್ರಮಗಳು ಈ ಸಮುದಾಯ ಭವನದ ಮೂಲಕ ಆಗಿ ಸಮಾಜಕ್ಕೆ ಒಂದು ಶಕ್ತಿಯಾಗಿ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ, ವಿಶೇಷವಾಗಿ ಎಚ್ ಕೆ ಪಾಟೀಲ್ ಸಾಹೇಬರು ನಮ್ಮ ಸಮಾಜದ ಮೇಲೆ ಬಹಳಷ್ಟು ವಿಶ್ವಾಸ ನಂಬಿಕೆಯನ್ನು ಇಟ್ಟು, ಹೊರಟ್ಟಿ ಸಾಹೇಬರು ಕೂಡ ಈ ನಿವೇಶನ ಹಂಚಿಕೆ ಮಾಡತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟು, ಅವರಿಬ್ಬರು ಹಿರಿಯರ ಮುಖಂಡತ್ವದಲ್ಲಿ ಮತ್ತು ಪ್ರತಿ ಬಾರಿಯೂ ಕೂಡ ಹಿಂದಿನಿಂದಲೂ ಕೂಡ ವೀರಣ್ಣ ಮತ್ತಿಕಟ್ಟಿ ಸಾಹೇಬರು ಕೂಡ ಅಷ್ಟೇ ನಮಗೆ ಸಹಕಾರ ನೀಡುತ್ತಾ ಬಂದಿದ್ದಾರೆ.